ಯುವರ್ ಡೆನ್ ಯುವ ಹಾರ್ಡ್ ವರ್ಕ್ಸ್ ಈ ಪ್ರಿನ್ಸಿಟ್ಯೂಟ್ ನೋ ಬೈಪಾಸ್ ನೀವು ಶಾರ್ಟ್ ಕಟ್ ಹುಡುಕಿದ್ರೆ ಯು ಆರ್ ನಾಟ್ ಗೋಯಿಂಗ್ ಎಫ್ ए गुड जजमेंट इस प्रोनाउंस्ड है उन बड़े जजमेंट बर्बर कंसल्टर्स का इट इस बिकॉज़ ऑफ़ दी गुड एडवोकेट्स सो देवर इस इंटर रिलेटेड और इंटरकनेक्टेड उन दोनों को समझ लें ऑलवेज़ मन्ने कैन यू टेल मुझे हो इस दी फॉर्मर चीफ जस्टिस ऑफ़ इंडिया व्हो इस रिटेट इसे इंटेंटली देन य ಟೈಮ್ ಸಿಕ್ಕಿದಾಗ ಇವ್ರ ಭಾಷಣಗಳನ್ನು ಕೇಳಿ ಲಿಸನ್ ಟು ದಿ ಸ್ಪೀಚಸ್ ಇನ್ಸ್ಪೈರಿಂಗ್ ಸ್ಪೀಚಸ್ ಆಫ್ ದಿ ಚಚಸ್ ಇನ್ಸ್ಪೈರಿಂಗ್ ಸ್ಪೀಚಸ್ ಆಫ್ ದಿ ಗಂಡ್ರೆಡ್ ಪೀಪಲ್ ಸೊ ದಟ್ ಇಟ್ ಇನ್ಸ್ಪೈಯರ್ಸ್ ಯು ಬಿಕಾಸ್ ಇನ್ಸ್ಪಿರೇಷನ್ ಇಸ್ ದಿ ಮೈನ್ ಥಿಂಗ್ ದಟ್ ವಾಟ್ ಯು ರಿಕ್ವೈರ್ ಐಟ್ ನೌ ರೈಸ್ ದಟ್ ಇಸ್ ವಾಟ್ ಐ ಸ್ಟ್ರಾಂಗ್ಲಿ ಹಂಗೆ ಇರಬೇಕಾದ್ರೆ ಒಂದು ಮಾತು ಹೇಳಿದ್ರು ಅವರು ಹ್ಯೂಮನ್ ರೆಸ್ ಬಗ್ಗೆ ಮಾತಾಡಿ ಅಂತೇಳಿ ಮಂಟಿಕೇ ನಾನು ಮಾತಾಡಬೇಕು ನನಗೆ ಗೊತ್ತಿಲ್ಲ ಯು ಕ್ಯಾನ್ ಸ್ಪೀಚ್ ಯು ಕ್ಯಾನ್ ಸ್ಪೀಚ್ ಯು ಕ್ಯಾನ್ ಸ್ಪೀಚ್ ಓಕೆ ಆಯ್ತು ಸೋ ಹ್ಯೂಮನ್ ರೈಟ್ಸ್ बिकॉज ಮ್ಯಾಡಮ್ ಓವರ್ಪಲಚನೆ ಹೇಳಿದಾರೆ ಡೋಂಟ್ ವಾಂಟ್ ಟು ಓವರ್ಲ್ಯಾಪ್ ಇಟ್ ಬಹುಶಃ ಹ್ಯೂಮನ್ ರೈಟ್ಸ್ ಬಗ್ಗೆ ಇತ್ತು ಅನ್ಸುತ್ತೆ ಸರ್ ಅಲ್ವಾ ರೋಜಾ ಸಾಂಗ್ ಇತ್ತು ಇತ್ತ ಹ್ಯೂಮನ್ ರೈಟ್ಸ್ ಇತ್ತ ಆಪ್ಷನಲ್

लेजिसलेटिव मैंडेट। ठीक है, जस्ट बिफोर आई कमेंट्स, लेट मी गिव अ स्मॉल एग्जांपल। कैन यू टेल मी द डिफरेंस बिटवीन न लिविंग बीइंग एंड ह्यूमन बीइंग। अतः इतना, ए लिविंग बीइंग एंड ह्यूमन बीइंग। कैन यू मीन, व्हाट इज द डिफरेंस बिटवीन दिस टू? ऑल ह्यूमन बीइंग्स आर लिव फाइल लेट मी कम अदर वे रन कैन यू टेल मी द क्वालिटीज ऑफ अ ह्यूमन बीइंग यस दैट इज वन ऑफ द क्वालिटी यस अन हेल्थ व्हाट आर द अदर क्वालिटीज फेथ एंड गुड फेथ गुड फेथ प्राणीಗಳಲ್ಲೂ ಇದೆ but ವಿಚಾರ ಮಾಡಿ ಕಷ್ಟಕ್ಕೆ ಸ್ಪಂದಿಸುವಂತ ಮನುವೇ ಕಷ್ಟಕ್ಕೆ प्राणीಗಳು ಮೊರೆಚು ಮನುಷ್ಯನ ಕಷ್ಟಗಳಿಗೆ प्राणीಗಳಲ್ಲಿ ಎಕ್ಸಿಸ್ಟೆನ್ಸ್

नितोपोस्ट लैपटॉप गड़ों पैठे इन्हों मोबाइल गड़ों लेस 128 जीबी नौ no, 560 जीबी नौ खेड़ते हैं। डू नो दी कैपेसिटी ऑफ अ ब्रेन? ए ह्यूमन बीइंग ह्यूमन ब्रेन इट इस मोर देन 5 प्रिलियन जीबी। यू आर नॉट यून यूजिंग 100 तन थोड़े गड़ों पढ़ने। यू आर नॉट केम एनी वर ಎಷ್ಟು ಜನ ಮನೆಯಲ್ಲಿ ನಾಯಿ ಸಾಕಿದ್ರು ಹೇಳಿ ನೋಡು ಎನಿಬಡಿ ಅಬೌಟ್ ಪೆಟ್ಸ್ ರೈಟ್ ನಮ್ಮ ಶರೀರ ಹೇಗಿದ್ರು ಅದೆಲ್ಲ ನಾವು ಅದರ ಸ್ಟ್ರೆಂತ್ ಅನ್ನು ನೋಡ್ತೇವೆ ಅವರ ಹೆಲ್ತ್ ಅನ್ನು ನೋಡ್ತೇವೆ ವಿ ಟೇಕ್ ಇಟ್ ಫಾರ್ ಅರೌಂಡ್ ಇನ್ ದಿ ಮಾರ್ನಿಂಗ್ ಇನ್ ದಿ ಈವ್ನಿಂಗ್ ವೆನರ್ ವಿ ಗೆಟ್ ಅಪ್ ರೈಟ್ ಟೈಮ್ ಸಿಕ್ಕಿದಾಗೆಲ್ಲ ಹೋಗ್ತೀರಿ ಅದಕ್ಕೆ ಹಗ್ಗ ಹಾಕೊಳ್ತೀರ ಕರೆಕ್ಟ್ ಹಾಗೆ ಬಿಡಲ್ಲ ಅದಕ್ಕೆ ಇಫ್ ಇಟ್ ಇಸ್ ಅ ಪೆಟ್ ದಟ್ ಇಸ್ ಮೀನ್ ನೀವು ಮನೆಯಲ್ಲಿ ಸಾಕುವಂತ ಪೆಟ್ಸ್ ಇದ್ದರೆ ಕರೆಕ್ಟ್ ರೈಟ್ ಆ ಏರಿಯಾನು ಬಿಟ್ಟು ಹೊರಗಡೆ ಹೋಗ್ತೀರಾ ನೀವು ನಾಯಿನ ಕರ್ಕೊಂಡು ಆದಷ್ಟು ಪಾಸಿಬಲ್ ಹೋಗಲ್ಲ ಪ್ರಿಸ್ಯೂಮಿಂಗ್ ದಟ್ ಹೋದಪ್ಪ ನಾಯಿ ಹಿಡ್ಕೊಂಡು ಮತ್ತೊಂದು ಏರಿಯಾ ಕಡೆ ಹೋಗಿದೆ ಬೇರೆ ಒಂದು ನಾಯಿ ಅಂತ ಏರಿಯಾ ಕಡೆ ಹೋಗಿದ್ದೆ ಅಂತ ತಿಳ್ಕೊಂಡು ವಾಟ್ ಇಸ್ ರಿಪ್ರಿಕೇಶನ್ ಏನಾಗುತ್ತೆ ಅಥವಾ ಪ್ರೀತಿ ಬಾ ಅಂತ ಕರೆಯತ್ತ ಅದ್ರ ಭಾಷೆ ಬೌ ಬೌ ಅಂತ ಹೇಳುತ್ತೆ ಅಂದ್ರೆ ಬಾ ಅಂತ ಹೇಳಿ ನೆವ ರೈಟ್ ಅದು ಹೆಂಗ್ ಅದ್ರ ಆಟಿಟ್ಯೂಡ್ ಅನ್ನ ಅಲ್ಲಿ ತೋರಿಸುತ್ತೆ ಇದು ನನ್ನ ಟೆರಿಟರಿ ಇದು ನನ್ನ ಮಾಲಕ್ಕ ಇದು ನಾ ಹೀಗಿರ್ಬೇಕು ಏನಾಗುತ್ತೆ ಕಚ್ಚಾಡ್ಲಿಕ್ಕೆ ಹೋಗುತ್ತೆ ಮೊಗಳತ್ತೆ ನೀವು ಅದನ್ನು ಕಂಟ್ರೋಲ್ ಮಾಡಿ ಜಗ್ಕೊಂಡು ಹೋಗುತ್ತೆ ರೈಟ್ ಇಸ್ ಈಸ್ ಅ ಸ್ಮಾಲ್ ಎಕ್ಸಾಂಪಲ್ ಆಫ್ ದ ಲೀವಿಂಗ್ ವೊಲ್ ವ್ಯಾಟ್ ಆ ಸಮ್ ಟು ಎ ಹ್ಯೂಮನ್ ಬಿ